ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಲೋಕಸಭೆಯ ಇನ್ನು ಸಂಪೂರ್ಣ ಮಾಹಿತಿ ಒಳಗೊಂಡಿದೆ. ಇನ್ನು ಕರ್ನಾಟಕ ಲೋಕಸಭೆ ಚುನಾವಣೆಯ ರಿಸಲ್ಟ್ ಏನು ಈಗ ತಾನೇ ಬಂದಿದೆ. ಒಟ್ಟು ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳು ಇದ್ದವು. ಅದರಲ್ಲಿ ಬಿ ಜೆ ಪಿಯು ಹದಿನೇಳು ಅನ್ನೋ ಸ್ಥಾನವನ್ನು ಗೆದ್ದಿದ್ರೆ, ಅದೇ ರೀತಿ ಕಾಂಗ್ರೆಸ್ ಒಂಬತ್ತು ಸ್ಥಾನವನ್ನು ಗೆದ್ದಿದೆ. ತದನಂತರದಲ್ಲಿ ಜೆ ಡಿ ಎಸ್ ಎರಡನೇ ಸ್ಥಾನವನ್ನು ಗೆದ್ದಿದೆ. ಬಿ ಜೆ ಪಿಯು ಒಟ್ಟು ಮತದಾನದಲ್ಲಿ ಶೇಕಡ ನಲವತ್ತಾರರಷ್ಟು ಮತದಾನವನ್ನು ಪಡೆದಿದೆ. ಅದೇ ರೀತಿ ಕಾಂಗ್ರೆಸ್ ನಲವತ್ತೈದು ಪರ್ಸೆಂಟೇಜ್, ಹಾಗೆ ಜೆ ಡಿ ಎಸ್ ಐದು ಪಾಯಿಂಟ್ ಆರು, ನೋಟವನ್ನು ಜೀರೋ ಪಾಯಿಂಟ್ ಐದು ಆರರಷ್ಟು ಜನರು ಮತ ಚಲಾಯಿಸಿದ್ದಾರೆ. ತದನಂತರದಲ್ಲಿ ಮೀಸಲಾತಿ ನೋಡಬೇಕಂದ್ರೆ ಎಸ್ ಸಿಯು ಐದು ಸ್ಥಾನಗಳಲ್ಲಿ ಮೀಸಲಾತಿ ಹೊಂದಿತ್ತು ಕರ್ನಾಟಕದಲ್ಲಿ. ಅದೇ ರೀತಿಯಾಗಿ ಎಸ್ ಟಿ ಮೀಸಲಾತಿಯು ಎರಡಿದೆ. ಕರ್ನಾಟಕದಲ್ಲಿ ಎಸ್ ಸಿ ಮೀಸಲಾತಿ ಐದು ಕ್ಷೇತ್ರಗಳಿದ್ದರೆ ಎಸ್ ಟಿ ಆದ ಕ್ಷೇತ್ರ ಎರಡಿತ್ತು. ಆದರೆ ಯಾವ ಯಾವ ಪ್ಲೇಸಲ್ಲಿ ಯಾರ್ಯಾರು ಗೆದ್ದರು ನೋಡ್ಕೊಂಡು ಬರೋಣ ಸಂಪೂರ್ಣ ಮಾಹಿತಿ, ಕ್ಷೇತ್ರಗಳು ಮತ್ತು ಗೆದ್ದರು. ಫಸ್ಟ್ನೇದಾಗಿ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಬಿ ಜೆ ಪಿ ಕ್ಯಾಂಡಿಡೇಟ್, ಇವರು ಗೆದ್ದಿದ್ದಾರೆ. ಇವರ ವಿರುದ್ಧ ಡಿ ಕೆ ಸುರೇಶ್ ಅವರು ಸೋತಿದ್ದಾರೆ. ತದನಂತರ ಬೆಂಗಳೂರು ದಕ್ಷಿಣದಲ್ಲಿ ಬಿ ಜೆ ಪಿ ಕ್ಯಾಂಡಿಡೇಟ್ ಆದಂಥ ತೇಜಸ್ವಿ ಸೂರ್ಯ ಅವರು ಗೆದ್ದಿದ್ದಾರೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಬೆಂಗಳೂರು ಕೇಂದ್ರದಿಂದ ಪಿ ಸಿ ಮೋಹನ್ ಅವರು ಏನು ಬಿ ಜೆ ಪಿಯಿಂದ ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಇದು ರಾಯಚೂರು, ಇದು ಎಸ್ ಟಿ ಮೀಸಲಾತಿ ಇರುವ ಒಂದು ಕ್ಷೇತ್ರವಾಗಿದ್ದು, ಇದರಲ್ಲಿ ಕುಮಾರ್ ನಾಯಕ್ ಅವರು, ಇವರೊಂದು I A S ಅಧಿಕಾರಿ, ಇವರು ಗೆದ್ದಿದ್ದಾರೆ. ತದನಂತರದಲ್ಲಿ ಕಲಬುರಗಿ ಏನು ರಾಧಾಕೃಷ್ಣ ಅವರು ಗೆದ್ದಿದ್ದಾರೆ. ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಂಬಂಧಿ. ಇದೊಂದು ಎಸ್ ಸಿ ಮೀಸಲು ಕ್ಷೇತ್ರವಾಗಿದೆ. ಅದೇ ರೀತಿಯಾಗಿ ಬೀದರ್, ಬೀದರ್ನಲ್ಲಿ ಸಾಗರ್ ಈಶ್ವರ್ ಖಂಡ್ರೆ ಅವರು ಗೆದ್ದಿದ್ದಾರೆ. ಇದು ಏನಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಕಿರಿಯ ವ್ಯಕ್ತಿಯವರು. ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಏನು ಗೆದ್ದಿದ್ದಾರೆ. ಸತತ ನಾಲ್ಕು ಅಥವಾ ಐದನೇ ಟೈಮ್ ಅವರು ಪ್ರಹ್ಲಾದ್ ಜೋಶಿ ಅವರು ಬಿ ಜೆ ಪಿಯಿಂದ ಗೆದ್ದಿದ್ದಾರೆ. ತದನಂತರದಲ್ಲಿ ಹಾಸನ, ಹಾಸನದಲ್ಲಿ ಶ್ರೇಯಸ್ ಎಂ ಪಾಟೀಲ್ ಅವರು ಗೆದ್ದಿದ್ದಾರೆ. ಇವರು ಸಹ ಏನು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಇವರ ವಿರುದ್ಧ ಪ್ರಜ್ವಲ್ ರೇವಣ್ಣ ಅವರು ಸೋತಿದ್ದಾರೆ. ಏನು ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಜೆ ಡಿ ಎಸ್ನಿಂದ ಗೆದ್ದಿದ್ದಾರೆ. ಇದು ಮೈತ್ರಿ ಸರ್ಕಾರದ ಎಚ್ ಡಿ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ನಂತರದಲ್ಲಿ ತುಮಕೂರಿನಲ್ಲಿ ವಿ ಸೋಮಣ್ಣ ಅವರು ಬಿ ಜೆ ಪಿಯಿಂದ ಗೆದ್ದಿದ್ದಾರೆ. ತದನಂತರದಲ್ಲಿ ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ ಇವರು ಗೆದ್ದಿದ್ದಾರೆ. ಇವರು ಬ್ರದರ್ ಸಹ ಎಮ್ ಎಲ್ ಇದ್ದಿದ್ದಾರೆ. ತದನಂತರ ಚಾಮರಾಜ ಕ್ಷೇತ್ರ, ಚಾಮರಾಜನಗರವು ಇದು ಎಸ್ ಸಿ ಮೀಸಲಾತಿಯಾಗಿದ್ದು, ಸುನಿಲ್ ಬೋಸ್ ಇವರ ತಂದೆ ಏನು ಮಿನಿಸ್ಟರ್ ಇದ್ದಾರೆ, ಅವರು ಸುನಿಲ್ ಬೋಸ್ ಅವರು ಗೆದ್ದಿದ್ದಾರೆ. ಕೋಲಾರ ಕ್ಷೇತ್ರ ಸಹ ಇದು ಒಂದು ಎಸ್ ಸಿ ಮೀಸಲು ಕ್ಷೇತ್ರವಾಗಿದ್ದು, ಇಲ್ಲಿ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾರೆ. ತದನಂತರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಗೆದ್ದಿದ್ದಾರೆ. ಇವರು ಬಿ ಜೆ ಪಿಯ ಕ್ಯಾಂಡಿಡೇಟ್. ತದನಂತರದಲ್ಲಿ ಬಾಗಲಕೋಟೆಯಲ್ಲಿ ಗದ್ದಿಗೌಡರು ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಹಾವೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಆದಂಥ ಬಸವರಾಜ ಬೊಮ್ಮಾಯಿಯವರು ಗೆದ್ದಿದ್ದಾರೆ. ಇನ್ನೊಂದು ರೀತಿ ನೋಡಿದರೆ ಬಳ್ಳಾರಿ, ಇದು ಎಸ್ ಸಿ ಎಸ್ ಟಿ ಮೀಸಲಾತಿ ಕ್ಷೇತ್ರವಾಗಿತ್ತು. ಆದರೆ ಶ್ರೀರಾಮುಲನ್ನು ಸೋಲಿಸಿ ಇ ತುಕಾರಾಮ್ ಅವರು ಜಯಗೊಳಿಸಿದ್ದಾರೆ. ವಿಜಯಪುರ ಇದು ಎಸ್ ಸಿ ಮೀಸಲಾಕ್ಷಿ ಮೀಸಲಾತಿಯಾಗಿದ್ದು, ಇದರಲ್ಲಿ ಬಿ ಜೆ ಪಿ ಕ್ಯಾಂಡಿಡೇಟ್ ಆದಂಥ ರಮೇಶ್ ಜನ ಜಿಗಜಿಣಗಿ ಅವರು ಗೆದ್ದಿದ್ದಾರೆ. ಅದೇ ರೀತಿ ಉತ್ತರ ಕನ್ನಡದಲ್ಲಿ ವಿ ವಿಶ್ವೇಶ್ವರಯ್ಯ ಕಾಗೇರಿ ಹೆಗಡೆ ಅವರು ಬಿ ಜೆ ಪಿ ಪರದಿಂದ ಗೆದ್ದಿದ್ದಾರೆ. ತದನಂತರದಲ್ಲಿ ಧಾರವಾಡದಲ್ಲಿ ಅಲ್ಲ ಧಾರವಾಡ ಸಾರಿ ದಾವಣಗೆರೆಯಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆದ್ದಿದ್ದಾರೆ, ಬಿ ಜೆ ಪಿ ವಿರೋಧ, ಇವರು ಕಾಂಗ್ರೆಸ್ ಪಕ್ಷದವರು. ಚಿತ್ರದುರ್ಗ ಇದು ಎಸ್ ಸಿ ಮೀಸಲಾತಿ ಕ್ಷೇತ್ರವಾಗಿದ್ದು, ಇದು ಗೋವಿಂದ ಕಾರಜೋಳ ಅವರು ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಬೆಂಗಳೂರು ಉತ್ತರ ಶೋಭಾ ಕರಂದ್ಲಾಜೆ ಅವರು ಗೆದ್ದಿದ್ದಾರೆ, ಇವರು ಬಿ ಜೆ ಪಿ ಕ್ಯಾಂಡಿಡೇಟ್. ಮೈಸೂರಿಂದ ರಾಜ ಯದುವೀರ ರಾಜ ಒಡೆಯರ್ ಅವರು ಬಿ ಜೆ ಪಿಯಿಂದ ಗೆದ್ದಿದ್ದಾರೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡದಿಂದ ಬ್ರಿಜೇಶ್ ಚೌಟ ಅವರು ಗೆದ್ದಿದ್ದಾರೆ. ಶಿವಮೊಗ್ಗದಿಂದ ಯಡಿಯೂರಪ್ಪ ಅವರ ಮಗನಾದಂತಹ ಬಿ ವೈ ರಾಘವೇಂದ್ರ ಅವರು ಏನು ಬಿ ಜೆ ಪಿಯಿಂದ ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಚಿಕ್ಕೋಡಿಯಲ್ಲಿ ಏನು ಬೆಳಗಾವಿ ಹತ್ರ ಬರುವ ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಏನು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಬೆಳಗಾವಿಯಲ್ಲಿ ಬಿ ಜೆ ಪಿಯ ಜಗದೀಶ್ ಶೆಟ್ಟರ್ ಅವರು ಜಯ ಸಾಧಿಸಿದ್ದಾರೆ. ತದನಂತರದಲ್ಲಿ ಕೊನೆಯದಾಗಿ ಅಂದರೆ ಉಡುಪಿ ಮತ್ತು ಚಿಕ್ಕಮ ಚಿಕ್ಕಮಗಳೂರು ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಗೆದ್ದಿದ್ದಾರೆ. ಯಾರು ದಯವಿಟ್ಟು ಈ ವಿಡಿಯೋನ ನೋಡ್ರಿ. ಏನು ಕರ್ನಾಟಕದ ಸಂಪೂರ್ಣ ಇಪ್ಪತ್ತೆಂಟು ಮಾಹಿ ಇಪ್ಪತ್ತೆಂಟು ಜಿಲ್ಲೆಗಳ ಏನು ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿದೆ. ಒಟ್ಟಿನಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಏನು ಬಿ ಜೆ ಪಿಯು ಹದಿನೇಳು ಕ್ಷೇತ್ರಗಳನ್ನು, ಕಾಂಗ್ರೆಸ್ ಒಂಬತ್ತು, ಜೆ ಡಿ ಎಸ್ ಎರಡನ್ನು ಮಾಡಿದೆ. ಈ ಬಾರಿ ಕಾಂಗ್ರೆಸ್ ಏನು ಕಮ್ಬ್ಯಾಕ್ ಮಾಡಿದೆ. ಬಿ ಬಿ ಜೆ ಡಿ ಇದು ಇದಕ್ಕಿಂತ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟು ಬಿ ಜೆ ಪಿಯು ಇಪ್ಪತ್ತೈದು ಕ್ಷೇತ್ರಗಳನ್ನು ಏನು ಹೊಂದಿತ್ತು. ಆದರೆ ಈ ಬಾರಿ ಮೈನಸ್ ಆಗಿದೆ. ಏನು ಕಾಂಗ್ರೆಸ್ ಏನು ಲಾಭ ಪಡೆದುಕೊಂಡಿದೆ, ಜೆ ಡಿ ಎಸ್ ಎರಡು ಆಗಿ ಉಳಿದುಕೊಂಡಿದೆ. ಒಟ್ಟಿನಲ್ಲಿ ನೋಡಬೇಕಾದ್ರೆ ನೋಟದ ಕೇವಲ ಜೀರೋ ಪಾಯಿಂಟ್ ಐದರಷ್ಟಿದೆ. ಪರ್ಸೆಂಟೇಜ್ ನೋಡಿದ್ರೆ ಏನು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಏನು ಅಂತ ಏನು ಅಂತರವಿಲ್ಲ, ಆಲ್ಮೋಸ್ಟ್ ಅಲ್ಲಿ ಈಕ್ವಲೆಂಟ್ ಇವೆ. ಮೀಸಲಾತಿ ಕ್ಷೇತ್ರಗಳು ನೋಡುವುದು ಐದು ಮತ್ತು ಎರಡಿವೆ. ಓಕೆ.